ನೀವಿಬ್ರು ಬಂದಿರೋದೇ ಒಂದು ಬ್ಲೆಸ್ಸಿಂಗ್ ಕಾರ್ಯಕ್ರಮಕ್ಕೆ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮಗನ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಧನ್ಯವಾದಗಳು. ಹಾಗೆ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಈ ಕಾರ್ಯಕ್ರಮ ಇಷ್ಟು ಅದ್ಭುತವಾಗಿ ಮೂಡ್ ಬಂದಿರೋದು ನಮ್ಮ ರಾಕೇಶ್ sir, Raj events and hospitality ಈ ಟೀಮ್. ಒಂದು ಇವೆಂಟ್ ಮಾಡೋದು ಸುಮ್ಮನೆ ಮಾತಲ್ಲ. ಅವ್ರ ಜೊತೆ in association with Phoenix Mall of Asia ಪ್ರತಿಯೊಂದು ನೋಡ್ಕೊಳ್ಬೇಕಾಗತ್ತೆ. ಸರ್, ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಿನಿಮಾ ರಂಗದ ಜೊತೆ ನಿಮ್ಮ ಈ ಜರ್ನಿ ಹಿಂಗೆ ಮುಂದುವರಿಲಿ. ಇನ್ನೊಂದ್ಸಲ ಟ್ರೇಲರ್ ನೋಡ್ಬೋದಾ? ಇನ್ನೊಂದ್ಸಲ ಟ್ರೇಲರ್ ಪ್ಲೇ ಮಾಡ್ಬೋದಾ? ಏಷ್ಯಾ ಪ್ರತಿಯೊಂದು ನೋಡ್ಕೊಳ್ಬೇಕಾಗತ್ತೆ. ಸರ್, ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಿನಿಮಾ ರಂಗದ ಜೊತೆ ನಿಮ್ಮ ಈ ಜರ್ನಿ ಹಿಂಗೆ ಮುಂದುವರಿಲಿ. ಇನ್ನೊಂದ್ಸಲ ಟ್ರೇಲರ್ ನೋಡ್ಬೋದಾ? ಇನ್ನೊಂದ್ಸಲ ಟ್ರೇಲರ್ ಪ್ಲೇ ಮಾಡ್ಬೋದಾ?